ಸರ್, ನನ್ನ ಪ್ರಶ್ನೆ, ನಿಮ್ಮಂತ ನಾಲ್ಕು ಬುರುಡೆಗಳು ಸೇರ್ಕೊಂಡು
ಇವನ್ ಯಾರೋ ಎಣ್ಣೆ ಗಾಡಿ
ಒಬ್ಬ ಗೌರವಾನ್ವಿತ ಒಂದ್ ನಿಮಿಷ,
ಭಾಷೆ ಬಗ್ಗೆ ಗಮನ ಇರ್ಲಿ. ಭಾಷೆ ಬಗ್ಗೆ ಗಮನ
ಒಬ್ಬ ಗೌರವಾನ್ವಿತ ಬುರುಡೆ ಬಗ್ಗೆ ನಾಲ್ಕು ಬುರುಡೆಗಳು ಸೇರ್ಕೊಂಡು
ಎಲ್ಲಿಂದ ಹುಟ್ಟು ಬರ್ತೀರಿ ನೀವೆಲ್ಲ ನಮ್ ಪ್ರಾಣ ತಿನ್ನಕ್ಕೆ?
ಬುರುಡೆಗಳು ನಂದು ಯಾರನ್ನ ಹೇಳ್ತೀರಾ?
ಒಂದ್ ನಿಮಿಷ ಕೇಳಿ ಸರ್, ನಾಲ್ಕು ಬುರುಡೆಗಳು ಸೇರ್ಕೊಂಡು
ಆಗಿರ್ಲಿ ಸರ್.
ನನ್ನನ್ನೇ ಹೇಳ್ತೀರಾ? ಇಲ್ಲ ಇಲ್ಲ ಬೇಡ.
ವ್ಯಕ್ತಿಗಳು ಅನ್ನಿ ನೀವು.
No, no, no. ನಿಮ್ಗೆ ನಾನು ಆನ್ಸರ್ ಕೊಡಲ್ಲ.
ಏನಾದ್ರೂ ಆಗ್ಲಿ,
ನಿಮ್ಗೆ ನಾನು ಆನ್ಸರ್ ಕೊಡಲ್ಲ, ಮರ್ಯಾದೆಯಾಗಿ ಮಾತಾಡ್ತೀನಿ. ಇಲ್ಲ, ಇವ್ರ ಪ್ರಶ್ನೆಗೆ ನಾನು ಆನ್ಸರ್ ಕೊಡಲ್ಲ.
ಗೌರವಾನ್ವಿತ ಬುರುಡೆ, ಗೌರವಾನ್ವಿತ ಬುರುಡೆ.
ಅಯ್ಯ ನಿಮ್ಮ ಅವ್ವನ್ ಹಿಡ್ಕೊಂಡು ನಿಮ್ ಫಾದರ್ ಬಗ್ಗೆ
ವ್ಯಕ್ತಿ ವ್ಯಕ್ತಿ ಅನ್ನಿ, ಯಾರಾದ್ರೂ ಆಗ್ಲಿ ಸರ್.
ಏನ್ ಬುರುಡೆ? ಬುರುಡೆ ಅಂದ್ರೆ ಏನು?
ನಿಮ್ಮನ್ನು ಹಂಗೆ ಕರಿಬೋದಾ ನಾವು? ನಿಮ್ಮನ್ನ ಹಂಗೆ ಕರಿಬೋದಾ?
No, no, madam.
ಬುರುಡೆ ಅಂದ್ರೆ ಒಪ್ತೀರಾ? ವ್ಯಕ್ತಿ ಅನ್ನಿ, ವ್ಯಕ್ತಿ ಅನ್ನಿ.
ಇಲ್ಲ, ಅವ್ರಿಗೆ ನಾನು ಆನ್ಸರ್ ಕೊಡಲ್ಲ.
ಆಯ್ತು ಸರ್, ಹೇಳಿ ಹೇಳಿ.
ವ್ಯಕ್ತಿಯ ಬುರುಡೆ ಬಗ್ಗೆ ಹೆಸರಾಳ್ ಮಾಡ್ಬೇಕು ಅಂತ ಎತ್ಕೊಂಡು ನಾಲ್ಕು ಬುರುಡೆಗಳು ಒಬ್ಬ ಬುರುಡೆಯನ್ನ ಆಚೆಗೆ ಬಿಡ್ತಾರೆ. ಆ ಬುರುಡೆ ಇನ್ನೊಂದು ಬುರುಡೆನ ಹುಡುಕ್ತೀನಿ ಅಂತ ನಲ್ವತ್ತು ಜನ ಕಟ್ಕೊಂಡ್ ಬರುತ್ತೆ. ಆ ನಲವತ್ತು ಜನ ಬುರುಡೆ ಹುಡ್ಕಕ್ ಬಂದು ಇಲ್ಲಿರೋ ಕರ್ನಾಟಕದ ಬುರುಡೆಗಳನ್ನೆಲ್ಲ ಹಾಳ್ ಮಾಡಿ ಈಗ ಅವರೇ ಬುರುಡೆ ಚಚ್ಕೊಳ್ಳೋ ಮಟ್ಟಕ್ಕಾಗಿದೆ. ಅದಕ್ಕೆ ನಿಮ್ಮ ಉದಾಹರಣೆ ಕೊಡಿ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ನೀವು ಬುರುಡೆ ಅಂದ್ರೆ ನನ್ನನ್ನು ಹೇಳಿದ ಮೇಲೆ ನಿನ್ಗೆ ಯಾಕೆ ನಾನು ಉತ್ತರ ಕೊಡ್ಬೇಕು? ಉತ್ತರ ಕೊಡಲ್ಲ.
ಕೇಳೋ ಪ್ರಶ್ನೆಯನ್ನ ಸಭ್ಯವಾಗಿ.
ನೀವು ನನ್ನ ಮೇಲೆ ಕೋಪ ದ್ವೇಷ ಇಟ್ಕೊಂಡು ಮಾತಾಡಿದ್ರೆ ದ್ವೇಷ ಬೇಡ.
ಹೋಗುತ್ತೆ. ಕರೆಕ್ಟ್.
ದೇವಮಾನವ ವೀರೇಂದ್ರ ಹೆಗ್ಗಡೆ ಊತಾಕವನೆ ಸಾಯಿಸಿ ಅವ್ರನ್ನ ಊತಾಕಕ್ ಬಿಟ್ಟವ್ರೆ ಅಂತ ಎಲ್ಲ ಹೇಳ್ತಾವ್ರಲ್ಲ, ಹಾಗಾದ್ರೆ ಅವ್ರನ್ನ ವೀರೇಂದ್ರ ಹೆಗ್ಗಡೆ ಅವ್ರನ್ನ ನಕಲಿ ದೇವಮಾನವ ವೀರೇಂದ್ರ ಹೆಗ್ಗಡೆ ಅಂತ ಹೆಂಗ್ ಸಾಯಿ ಯಾವುದೇ ಸಾಕ್ಷಿ ಇಲ್ದಲೆ ಅವ್ರು ಹೆಂಗ್ ಕರೀತಿದ್ದಾರೆ? ಅದ್ರ ಯಾಕ್ ಧ್ವನಿ ಎತ್ತಿಲ್ಲ ನೀವು?
ಅವ್ರನ್ನ ಅವ್ರನ್ನ ಹೋಗಿ ಕೇಳಿ, ನಾನು ಹೇಳಿಲ್ಲ.
ಸರ್, ಎತ್ಬೇಕಲ್ವಾ ಸರ್ ಧ್ವನಿ?
ಹೇಳಿರೋರ್ನ ಕೇಳಿ, ನಾನು ಹೇಳಿದ್ನ?
ಸರ್ ಸರ್
ನಾನು ಪ್ರತಿಯೊಬ್ಬರಿಗೆ ಗೌರವ ಕೊಟ್ಟೆ ಮಾತಾ. ನನ್ನದು ನಾನು ಯಾವ ಗುಂಪಿಗೂ ಸೇರಿರೋನಲ್ಲ. ನೀವು ಯಾರೋ ತಿಮ್ಮರನ್ನವ್ರಿ ತಿಮ್ಮರೋಡಿ ಆ ಮಟ್ಟರ್ ಅವ್ರನ್ನ ನಾನು ನೋಡೇ.
ಡಾಗ್ ಸತೀಶ್ ಅವರು ಬಿಗ್ ಬಾಸ್ ಹೋದ ಮೊದಲನೇ ದಿನ ಇವ್ರು ಆಡೋ ಮಾತಲ್ಲಿ ಸ್ವಲ್ಪನಾದ್ರೂ ನಿಜ ಅನಿಸ್ತಾ ಇತ್ತು. ಆದ್ರೆ ಇವರು ಬಿಗ್ ಬಾಸ್ ಇಂದ ಆಚೆ ಬಂದು ಟಿವಿ ನ್ಯೂಸ್ಗಳಲ್ಲಿ ಕೊಡ್ತಾ ಇರೋ ಇಂಟರ್ವ್ಯೂಗಳಲ್ಲಿ ಮಾತಾಡ್ತಾ ಇರೋದನ್ನ ನೋಡ್ತಾ ಇದ್ರೆ ನಂಗೆ ಯಾಕೋ
ಇದನ್ನ ಹಿಂದಿನ ದಿವಸ ನನ್ನ ಫ್ರೆಂಡ್ಸ್ಗೆಲ್ಲ ಕರೆದು ಸೀ ಫುಡ್ ತಿನ್ಸಿ ಪಾರ್ಟಿ ಮಾಡಿ ಇದನ್ನ ಲಾಂಚ್ ಮಾಡಿದ್ವಿ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ
ಅನಿಸ್ತಾ ಇದೆ. ಲೇ ಬರಬೇಡಿ ಅಂದ್ರೆ ನೂರು ಜನ ಹೀರೋಯಿನ್ಗಳು ಬರ್ತಾರಂತೆ.
ಲೇ ಬರಬೇಡಿ ಅಂದ್ರೆ ನೂರು ಹೀರೋಯಿನ್ ಬರ್ತಾರೆ, ಬರಬೇಡಿ ಅಂದ್ರೆ.
ಆದ್ರೆ ಇವರು ಲೈಫಿಗೆ ಎರಡನೇ ಹೀರೋಯಿನೇ ಬಂದಿಲ್ಲ.
ಮಿಸ್ಟರ್ ಹ್ಯಾಂಡ್ಸಮ್ ಅಂತ ಏಷ್ಯಾ ಫೇಮ್ ಅವಾರ್ಡ್ ಬಂದಿದೆ. ಒಂದೊಂದು ಫ್ಯಾಷನ್ ಶೋಗೆ ಹೋದ್ರೆ, ಬೇರೆ ಬೇರೆ ಕಾಲೇಜ್ ಹುಡುಗಿರ್ ಕಾಲೇಜ್ಗೆ ಹೋದ್ರೆ ಹರ್ಷ ಹರ್ಷ ಅಂದ್ರೆ ninety nine point ninety nine percent ಬರೀ ಹುಡುಗಿರ್ ವಾಯ್ಸ್ ಬರ್ತಿರುತ್ತೆ.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ಪುಂಗು ಬೇಕು, ಆದ್ರೆ ದೆಂಗುಬಾರ್ದು.
C M D C M ಆ ಥರ.
ಕರೆದು ಎಲ್ಲಾರ್ಗು ಬೀಗ್ರೂಟ, ಮಟನ್ ಚಿಕನ್ ಊಟ ಹಾಕಿ ಸಾವಿರ ಜನಕ್ಕೆ ಪಾರ್ಟಿ ಮಾಡಿ ಆ ಡಾಗ್ನ ಲಾಂಚ್ ಮಾಡ್ತಾ ಇದ್ದೀನಿ. ಒಂದೂವರೆ ಕೋಟಿಗಿಂತ ಜಾಸ್ತಿ ಖರ್ಚಾಗತ್ತೆ, ಆದ್ರೆ ನನ್ ಜೋಬಿಂದ ಖರ್ಚಾಗ್ತಾ ಇರೋದು ಸೊನ್ನೆ ರುಪೀಸು.
ತುಂಬಾ thanks, ತುಂಬಾ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ, ನನಗೆ ಏನ್ ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ.
ಅಂಬಾನಿ ಮಗನ ಮದುವೆಗೆ ಇಷ್ಟೊಂದು ಟಿವಿ ಚಾನಲ್ಗಳು ಬಂದಿದ್ವೋ ಇಲ್ಲ ಗೊತ್ತಿಲ್ಲ, ಆದ್ರೆ ಇವರು ಒಂದು ನಾಯಿನ ಹಿಡ್ಕೊಂಡ್ರೆ ಅಷ್ಟೊಂದು ಟಿವಿ ಚಾನಲ್ಗಳು ಬರ್ತಾವಂತೆ.
ಮೀಡಿಯಾ ಐದ್ ಸಾವಿರ ಚಾನಲ್ ಬರ್ತಾರೆ, ನೂರ ಇಪ್ಪತ್ತೈದು ಕಂಟ್ರಿಯಿಂದ ಬರ್ತಾರೆ ಒಂದ್ ನಾಯಿ ತಗೊಂಡ್ರೆ.
ಇದು ಜಲಿಯನ್ ವಾಗ ವಾಲಾಬಾಗ್, ಅದಕ್ಕಿನ್ನ ಬಹಳ ಹೀನವಾದಂತಹ ಪರಿಸ್ಥಿತಿ.
ಇವ್ರ ಪ್ರಕಾರ ಮೋದಿ ಮತ್ತೆ ಅಂಬಾನಿಗಿನ ದೊಡ್ಡ ಸೆಲೆಬ್ರಿಟಿ ಅಂತೆ.
ಮೋದಿ ಕೊಡ್ತಾರ, ನನಗೆ ಮೂರ್ ದಿನ ಹೆಲಿಕಾಪ್ಟರ್ ಫ್ರೀ ಕೊಡ್ತಾರೆ. ಇದು ನನ್ನ ಕೆಪಾಸಿಟಿ.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಆಮೇಲೆ ಗೂಗಲ್ ಓಪನ್ ಮಾಡಿದ್ರೆ ಬರೀ
ನಂದ್ ಹಿಂಗ್ ಅಂತ ಇದ್ರೆ ಹೋಗ್ತಾನೆ ಇದೆ, ಹೋಗ್ತಾನೆ ಇದೆ, ಹೋಗ್ತಾನೆ ಇದೆ.
ನಿನಗದೃಷ್ಟ ಇಲ್ಲ, ಕಣ್ ಮುಚ್ಕೊಂಡ್ಬಿಟ್ಟೆ. ಇವತ್ ನೀನ್ ಇರ್ಬೇಕಾಗಿತ್ತು.
ಇಷ್ಟ ಹೇಳಿ ಹೋಗೋನಿ ಅಂತೇಳಿ ನನ್ನ ಎರಡು ಮಾತನ್ನ ಮುಗಿಸ್ತೀನಿ.
ಈ ಸರ್ಕಾರ ಐದು ವರ್ಷ ಬಂಡೆ ತರ ಭದ್ರವಾಗಿರ್ತದೆ.
ಈ ಲೋಫರ್ ನನ್ ಮಕ್ಳು ಇವ್ರಿಬ್ರು ಸೇರ್ಕೊಂಡು ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡ್ಬೇಕು.
ನಾವಿಬ್ರು ಚೆನ್ನಾಗಿದೀವಲ್ವಾ?
A few moments later.
ನಾನಿದ್ದೀನಿ, ನಾನೇ ಮುಂದುವರಿತೀನಿ ಅಂತ ಹೇಳೋರು ಈಗ ಸರ್ಕಾರ ಐದು ವರ್ಷ ಬಂಡೆ ತರ ಇರುತ್ತೆ ಅಂತ ಹೇಳ್ತಾರೆ.
ಸರ್ಕಾರ ಅಂದ್ರೆ ಅವರೇ ತಾನೆ, ಅದ್ರಲ್ಲಿ ಏನಿದೆ? ಸರಿ ಇದೆಯಲ್ಲ.
ಈಗ ಚರ್ಚೆ ಆಗ್ತಿರೋದೇ ಸಿದ್ದರಾಮಯ್ಯನವರು ಮುಂದುವರಿತಾರ ಇಲ್ವಾ?
ಅವ್ರೇನು ಹೇಳಿದ್ರ ನಾನು ಇರಲ್ಲ ಅಂತ ನಿಮಗೆ ಫೋನ್ ಮಾಡಿ ಎಲ್ಲಿ ಹೇಳಿದ್ದಾರೆ? ಸರ್ಕಾರ ಇದೆ ಅಂತ ಹೇಳಿದ್ದಾರೆ. ಸರ್ಕಾರ ಅಂದ್ರೆ ಯಾರೀಗ?
ಅಲ್ಲ, ಅವ್ರು ಅದು ಹೇಳಿದಕ್ಕೆ ಈ ವಿಷಯ ಈಗ ಮುನ್ನೆಲೆಗೆ ಬರ್ತಾ ಇದೆ. ನಾನು ನಾನೇ ಇರ್ತೀನಿ ಅಂತಿದ್ದವ್ರು ಈಗ ಅದನ್ನು ಬಿಟ್ಟು ಸರ್ಕಾರ ಭದ್ರವಾಗಿರುತ್ತೆ ಅಂತಿದ್ದಾರಲ್ಲ, ಯಾಕೆ?
ಎರಡು ಒಂದೇ.
ಮುಂದಕ್ ನಿನಗೈತೆ, ಮುಂದಕ್ ನಿನಗೈತೆ, ಪಚಕ್ ಪಚಕ್.
ನಂಗೆ ಗೊತ್ತಿಲ್ಲ, ನೀವೇ ಹೇಳಿ ಅದು ಏನಿರ್ಬೋದು ಅಂತ.
ಸರ್, ಈಗ ಡಿ ಕೆ ಆಗ್ತಾರಾ ಇವ್ರು ಆಗ್ತಾರಾ ಅಂತ ಇದೆ ಸರ್.
ಇದೆ.
ಈಗ ಅವ್ರು ಹೇಳ್ತಾ ಸರ್ಕಾರ
ಸರ್ಕಾರ ಸರ್ಕಾರ ಯಾರೀಗ? ಈಗ ಯಾರು ಗೌರ್ಮೆಂಟ್ ಅಂದ್ರೆ ಯಾರೀಗ?
ಸಿ ಎಂ
ಸಿಂಪಲ್, ನಾವಿರ್ತೀವಿ ಇಂದಿದ್ದಾರೆ ಅಷ್ಟೇ, ಅದ್ರಲ್ಲಿ ಏನಿದೆ?
ಓಕೆ, ಈಗ ಪದೇ ಪದೇ ಈ ರೀತಿಯಾಗಿ ಕೈ ಎತ್ತಿ ತೋರಿಸಿ ನಾವು ಒಗ್ಗಟ್ಟಾಗಿದ್ದೀವಿ ಅಂತ ತೋರಿಸೋದು
ಪದೇ ಎಲ್ರಿ ಮಾಡಿದ್ದಾರೆ. ಏನೀಗ ಕೈ ಎತ್ತಿದ್ರೆ
ಇದು ಯಾರಿಗೆ ಸಂದೇಶ ಸರ್?
ನನಗೆ ಯಾಕೆ ಬೇಕ್ರಿ? ಒಳ್ಳೆ ಕತೆ ಆಯ್ತು ನಿಮ್ಗೆ. ನಂಗೆ ತಲೆ ಕೆಟ್ಟಿದ್ಯಾ ಇವ್ರು ಯಾರಿಗೆ ಸಂದೇಶ ಕೊಡಕ್ ಕೂತಿದ್ದಾರೆ ಅಂತ? ಪದೇ ಪದೇ ಹೇಳ್ತಿರ್ತೀನಿ, ನೀವು ಮತ್ತೆ ಅಂಥದ್ದೇ ಪ್ರಶ್ನೆ ಕೇಳ್ತೀರಿ. ನಮ್ಮ ಮನೇಲಿ ಅನ್ನ ಬೇಸಕ್ಕೆ ಇಬ್ಬರು ಕೇಳಿ ಮಾಡ್ತೀನಿ ಅನ್ಕೊಂಡಿದ್ದೀರಾ ನೀವು?
ನನ್ನ ಬಿಟ್ಬಿಡಿ ಸರ್.
ಆಯ್ತು ಹೋಗು.
ನೀವೇನ್ ಸರ್ ಭಕ್ತ ಪ್ರಹ್ಲಾದನ್ ತರ ಇದ್ರಿ, ಇದಕ್ಕಿದಂಗೆ ಹಿರಣ್ಯಕಶಿಪು ಆಗ್ಬಿಟ್ರಿ.
ನನಗೇನು ಹೋಗ್ಬೇಕು? ಇವ್ರು ಯಾರಿಗೆ ಸಂದೇಶ ಕೊಟ್ರೆಷ್ಟು ಬಿಟ್ರೆಷ್ಟು? ಈಗ ನಾಳೆ ಸಿದ್ದರಾಮಯ್ಯ ಇದ್ರಷ್ಟು ಬಿಟ್ರೆಷ್ಟು ನನಗೆ, ಅಥವಾ ಡಿ ಕೆ ಬಂದ್ರೆಷ್ಟು ಹೋದ್ರೆಷ್ಟು?
ನನ್ನಂತವ್ ನೋಡ್ತಾ ಇದ್ರೆ ಗನ್ ತಗೊಂಡ್ ಹಂಗೆ ಹಣೆ ಒಳಗ್ ಬುಲೆಟ್ ಇಳಿಸ್ಬೇಕನ್ಸುತ್ತಲ್ಲ, ಅದ್ರ ಆಗಲ್ಲ.
ನೀವು ಇದ್ರಷ್ಟು ಹೋದ್ರಷ್ಟು ರೀ, ಯಾರಾಗ್ಲಿ ಇಬ್ಬರಾಗ್ಲಪ್ಪ, ಯಾರಾಗ್ಲಪ್ಪ, ಇನ್ನೂ ಒಬ್ರಾಗ್ಲಪ್ಪ ಬೇಕಾರೆ ಏನಾಗುತ್ತೆ?
ನೋಡಪ್ಪ, ಯಾರು ಹೇಳಿದ್ರು ನಾವು ಕೇಳಲ್ಲ, ಯಾರು ಹೇಳಿದ್ರು ನಾವು ಕೇಳಲ್ಲ.
ಅಷ್ಟೇ.
Hello aunty.
Hello aunty. Hello aunty.
ನೀವು ಬಿಗ್ ಬಾಸ್ ಸೀಸನ್ ಲೆವೆನ್ ನೋಡ್ತಾ ಇದ್ದೀರಾ?
ಹಾ, ನೋಡ್ತಾ ಇದ್ದೀವಿ.
ಓಕೆ, ನಿಮ್ಗೆ ಯಾರು ಇಷ್ಟ Bigg Boss season eleven contestant?
ನಿಮ್ಗೆ ಯಾರು ಇಷ್ಟ? ಹೇಳ್ಬೇಕಾ?
ಹಾ, ಹೇಳಿ ಹೇಳಿ.
ಮಹಾತ್ಮ ಗಾಂಧಿ ಇಷ್ಟ ನಮಗೆ.
ಶಾಕ್ ಆಯ್ತದು ಅಂತ ಅಂದ್ರೆ ನನಗೆ ನಂಬೋಕೆ ಆಗ್ತಾ ಇಲ್ಲ, ಶೇಕ್ ಆಗ್ಬಿಟ್ಟೆ ನಾನು. ನನಗೆ ಏನು ಕಣ್ಣೇ ಮಂಜಾಗ್ಬಿಡ್ತು, ಏನಪ್ಪಾ ಇದು ಈ ಈ ತರ ಆಗ್ತದ ಅನ್ನುವಂಥದ್ದು.
ಮತ್ತೆ ಭೇಟಿಯಾಗೋಣ, ನಮಸ್ಕಾರ.